Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಗಂ ಗಣಪತಿಯೇ ನಮಃ ಅಥವಾ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ಸ್ನೇಹಿತರೆ, ನೀವು ಈ ಭೂಮಿಯ ಯಾವುದೇ ದೇಶ ಅಥವಾ ಮೂಲೆಯಲ್ಲಿದ್ದರೂ ನವೆಂಬರ್ ತಿಂಗಳಲ್ಲಿ ಕುಂಭ ರಾಶಿಯವರ ಜೀವನದಲ್ಲಿ ಇದು ಸಂಭವಿಸಲಿದೆ. ಈ ಮಾತುಗಳು ನಿಮ್ಮ ಕಿವಿಗೆ ಬೀಳುತ್ತಿವೆ ಎಂದರೆ ಮಹಾನ್ ದೇವರ ಸಂಪೂರ್ಣ ಕೃಪೆ ನಿಮ್ಮ ಮೇಲೆ ಹರಡಲು ಪ್ರಾರಂಭಿಸಿದೆ ಎಂದರ್ಥ. ಏಕೆಂದರೆ ಕುಂಭರಾಶಿಯವರಿಗೆ ಈ ನವೆಂಬರ್ ಸಾಮಾನ್ಯ ತಿಂಗಳಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಐತಿಹಾಸಿಕ ಕ್ಷಣ. ನಿಮ್ಮ ಜೀವನ ಪುಸ್ತಕದ ಧೂಳಿನ ಓದದ ಪುಟಗಳನ್ನು ಹರಿದು ಹೊಸ ಸುವರ್ಣ ಅಧ್ಯಾಯವನ್ನು ಬರೆಯಲು ಇದು ಅದ್ಭುತ ಸಮಯ. ಇದು ಕೇವಲ ಒಂದು ತಿಂಗಳು ನಿಮ್ಮ ಭವಿಷ್ಯದ ಜೀವನದ ಅಡಿಪಾಯವನ್ನು ಹಾಕುವ ಒಂದು ಮಹಾನ್ ಘಟನೆಯು ಸಮಯ ಸಮಯದ ಮಿತಿಯಲ್ಲ. ನೀವು ಹಲವು ವರ್ಷಗಳಿಂದ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಅವು ನನಸಾಗದೆ ನಿರಾಶೆಗೊಂಡಿರುವ ಎರಡು ದೊಡ್ಡ ಕನಸುಗಳು, ಎರಡು ಬಹಳ ಮುಖ್ಯವಾದ ಶುಭ ಸುದ್ದಿಗಳು ನಿಮ್ಮ ಬಾಗಿಲನ್ನು ತಟ್ಟಲಿವೆ. ಅವುಗಳನ್ನು ಸ್ವೀಕರಿಸಲು ಸಿದ್ಧರಾಗಿರಿ. ನೀವು ಹಿಂದೆ ಎದುರಿಸಿದ ಅಂತ್ಯವಿಲ್ಲದ ಕಷ್ಟಗಳಿಗೆ, ನೀವು ಪ್ರತಿದಿನ ಅನುಭವಿಸಿದ ಮಾನಸಿಕ ಯಾತನೆಗೆ, ನಾಲ್ಕು ಗೋಡೆಗಳ ನಡುವೆ ನೀವು ಏಕಾಂಗಿಯಾಗಿ ಸುರಿಸಿದ ಕಣ್ಣೀರಿಗೆ ಸರ್ವಶಕ್ತನೇ ಉತ್ತರಿಸುವ ಸಮಯ ಬಂದಿದೆ. ಕುಂಭ ಮೀನ ಒಂದು ನೂರು ಪ್ರತಿ ಅಲ್ಲ, ಇನ್ನೂರು ಪ್ರತಿ ಶತಕವು ಅಂದರೆ ಶತವು ಸಂಭವಿಸುವ ಶುಭ ಸುದ್ದಿಯಾಗಿದೆ. ಈ ಜಗತ್ತಿನಲ್ಲಿ ನಿಮ್ಮ ಅದೃಷ್ಟ ಮತ್ತು ಯಶಸ್ಸನ್ನು ಯಾವುದೇ ಶಕ್ತಿಯು ತಡೆಯಲು ಸಾಧ್ಯವಿಲ್ಲ ಎಂಬ ನಿರಾಕರಿಸಲಾಗದ ಸತ್ಯವನ್ನು ಈಗ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ನೀವು ನಿಜವಾಗಿಯೂ ಅದೃಷ್ಟವಂತರಾಗಿದ್ದರೆ ಮತ್ತು ನಿಮ್ಮ ಹಿಂದಿನ ಜನ್ಮದಲ್ಲಿ ಚೆನ್ನಾಗಿ ಕೆಲಸ ಮಾಡಿದರೆ, ಈ ನವೆಂಬರ್ ತಿಂಗಳಲ್ಲಿ ಶಿವನ ಕರುಣೆ ಮತ್ತು ಅನುಗ್ರಹವು ನಿಮ್ಮ ಮೇಲೆ ಸಂಪೂರ್ಣವಾಗಿ ಇದ್ದರೆ ಮಾತ್ರ ಈ ಮಾತುಗಳು ನಿಮ್ಮನ್ನು ತಲುಪುತ್ತವೆ. ಅಲ್ಲದೆ ನೀವು ಈ ವಿಷಯಗಳನ್ನು ಪೂರ್ಣ ಗಮನದಿಂದ ಕೇಳಿದರೆ ಮಾತ್ರ ನಿಮಗೆ ಸಿಗುವ ಅದೃಷ್ಟ ಯಾವುದು, ಅದು ನಿಮ್ಮ ಜೀವನದಲ್ಲಿ ಯಾವ ರೂಪದಲ್ಲಿ ಪ್ರವೇಶಿಸುತ್ತದೆ ಎಂಬುದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಿರಿ. ಈ ಅದೃಷ್ಟವನ್ನು ಪಡೆಯಲು ನಿಮಗೆ ಒಂದು ಮಾರ್ಗವೂ ಇರುತ್ತದೆ. ನೀವು ಅದನ್ನು ಕಂಡುಕೊಳ್ಳುವಿರಿ. ಆದ್ದರಿಂದ ದಯವಿಟ್ಟು ಯಾವುದೇ ಪದಗಳನ್ನು ಬಿಟ್ಟು ಬಿಡದೆ ಮತ್ತು ಪ್ರತಿಯೊಂದು ಪದವನ್ನು ನಿಮ್ಮ ಮನಸ್ಸಿನಲ್ಲಿ ತೆಗೆದುಕೊಂಡು ಆ ವಿಷಯವನ್ನು ಕೊನೆಯವರೆಗೂ ಆಲಿಸಿ. ಆಗ ಮಾತ್ರ ನಾವು ನಿಮಗೆ ಹೇಳುತ್ತಿದ್ದೇವೆ ಮತ್ತು ನಿಮ್ಮ ಜೀವನದಲ್ಲಿ ಬರುವ ಬದಲಾವಣೆ ಎಷ್ಟು ದೊಡ್ಡದಾಗಿರುತ್ತದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ. ಈ ಮಾತುಗಳನ್ನು ಕೇಳುವಾಗ ನಿಮ್ಮ ನೆಚ್ಚಿನ ದೇವರ ಬಗ್ಗೆ ಯೋಚಿಸಿ ಮತ್ತು ನಿಮ್ಮ ಪೂರ್ಣ ಹೃದಯದಿಂದ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಶಿವನ ಆಶೀರ್ವಾದವು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಯಾವಾಗಲೂ ರಕ್ಷ ರಕ್ಷಣಾತ್ಮಕ ಗುರಾಣಿಯಂತೆ ಇರುತ್ತದೆ. ಈಗ ವಿಷಯಕ್ಕೆ ಬಂದಾಗ, ಕುಂಭರಾಶಿಯವರಿಗೆ ಭಗವಂತನ ದಿನದಂದು ಶನಿಯು ಆಳ್ವಿಕೆ ನಡೆಸುತ್ತಾನೆ ಎಂದು ಹೇಳುವ ಅನೇಕ ಜನರು ಭಯಪಡುತ್ತಾರೆ.
ನೀವು ಅಲ್ಲ, ಅವರು ಚಿಂತಿ ಚಿಂತಿತರಾಗಿದ್ದಾರೆ. ಆದರೆ ನಾನು ನಿಮಗೆ ಒಂದು ಸತ್ಯವನ್ನು ಹೇಳುತ್ತೇನೆ, ದಯವಿಟ್ಟು ಗಮನವಿಟ್ಟು ಕೇಳಿ. ಶನಿಯು ನೀಡುವ ಪಾಠದಷ್ಟು ಒಳ್ಳೆಯದನ್ನು ಬೇರೆ ಯಾವುದೇ ಗ್ರಹ ಮಾಡಿಲ್ಲ. ಅವನು ನೀಡುವ ಪಾಠದಷ್ಟು ಒಳ್ಳೆಯದನ್ನು ಬೇರೆ ಯಾವುದೇ ಗ್ರಹ ಮಾಡಿಲ್ಲ. ಮತ್ತು ಅದು ಎಂದಿಗೂ ಮಾಡುವುದಿಲ್ಲ. ನೀವು ಏಕೆ ಎಂದು ಕೇಳಬಹುದು. ಶನಿಯು ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುತ್ತಾನೆ, ಅಂದರೆ ಅದು ಅವನ ಕಣ್ಣುಗಳನ್ನು ತೆರೆಯುತ್ತದೆ. ವಾಸ್ತವವಾಗಿ ನಮ್ಮ ಸುತ್ತಲಿನ ಜಗತ್ತಿನ ಜನರ ನಿಜವಾದ ಸ್ವರೂಪವನ್ನು ಕನ್ನಡಿಯಲ್ಲಿ ತೋರಿಸುವ ಶನಿ ಮಾತ್ರ. ನಮ್ಮವರು ಮತ್ತು ಮೇಲ್ ಮೇಲ್ಮೈಯಲ್ಲಿ ಮಾತ್ರ ನಮ್ಮವರಂತೆ ನಟಿಸುವ ಅಪರಿಚಿತರು ಯಾರು? ಕಷ್ಟಗಳಲ್ಲಿ ನಮ್ಮ ಕೈ ಹಿಡಿಯುವ ನಿಜವಾದ ಸ್ನೇಹಿತರು ಯಾರು? ಅವಕಾಶಗಳಿಗಾಗಿ ಕಾಯುವ ಶತ್ರುಗಳು ಯಾರು? ನಾವು ಒಳ್ಳೆಯ ಸಮಯದಲ್ಲಿದ್ದಾಗ ನಮ್ಮನ್ನು ಸುತ್ತುವರೆದಿರುವ ಜನರು ಯಾವ, ಕಷ್ಟದಲ್ಲಿದ್ದಾಗ ನಮ್ಮನ್ನು ಕೈಬಿಟ್ಟವರು ಯಾರು? ನಮ್ಮ ಕಣ್ಣ ಮುಂದೆ ಸಿನಿಮಾ ರೀಲ್ನಂತೆ ಇದೆಲ್ಲ ಆಡಬಲ್ಲ ಒಂದೇ ಒಂದು ಗ್ರಹವಿದ್ದರೆ ಅದು ಶನಿ ಎಂದು ಜ್ಯೋತಿಷ್ಯವು ಗಂಟೆಗಟ್ಟಲೆ ಹೇಳುತ್ತದೆ. ಅದಕ್ಕಾಗಿಯೇ ನಮ್ಮ ಜಾತಕ ಚೆನ್ನಾಗಿಲ್ಲದಿದ್ದರೂ, ನಮ್ಮ ಸಮಯ ಚೆನ್ನಾಗಿಲ್ಲದಿದ್ದರೂ, ನಮಗೆ ನಿಜವಾಗಿಯೂ ಹತ್ತಿರವಿರುವವರು ಯಾರು, ನಿಸ್ವಾರ್ಥವಾಗಿ ನಮ್ಮನ್ನು ಪ್ರೀತಿಸುವವರು ಯಾರು, ಅಪಾಯದ ಸಮಯದಲ್ಲಿ ನಮ್ಮನ್ನು ಬೆಂಬಲಿಸಿದವರು ಯಾರು, ನಮ್ಮನ್ನು ನೋಡಿ ಮುಗುಳ್ನಕ್ಕವರು ಇತ್ಯಾದಿಗಳು ಅತ್ಯಂತ ಮುಖ್ಯವಾದ ವಿಷಯಗಳು. ಶನಿ ರಾಶಿ ಚಕ್ರವನ್ನು ಪ್ರವೇಶಿಸಿದಾಗ ಮಾತ್ರ ಜೀವನದ ಸತ್ಯಗಳು ಬಹಿರಂಗವಾದರೆ ಈ ನವೆಂಬರ್ ತಿಂಗಳಲ್ಲಿ ಶನಿದೇವರಿಂದ ನಿಮಗೆ ಯಾವುದೇ ಅಪಾಯವಿಲ್ಲ ಎಂಬ ಒಳ್ಳೆಯ ಸುದ್ದಿ ಇದೆ. ಅವನು ಶಾಂತವಾಗಿ ನಿಮಗೆ ಶುಭವನ್ನು ದಯಪಾಲಿಸುವ ಸ್ಥಿತಿಯಲ್ಲಿರುತ್ತಾನೆ. ಅವರು ಏನೆಂದು ವಿವರವಾಗಿ ತಿಳಿಸಿಕೊಡುತ್ತೇನೆ. ಕುಂಭರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಒಂದು ನೂರರಿಂದ ಇನ್ನೂರು ಪ್ರತಿಯಷ್ಟು ಉತ್ತಮ ಮತ್ತು ಶುಭ ಫಲಿತಾಂಶಗಳು ದೊರೆಯುತ್ತವೆ. ಇನ್ನು ಮುಂದೆ ಯಾವುದೇ ಭಯ ಅಥವಾ ಅನುಮಾನಗಳು ಇಟ್ಟುಕೊಳ್ಳಬೇಡಿ. ಧೈರ್ಯವೇ ಲಕ್ಷ್ಮಿ ಎಂಬ ಮಾತನ್ನು ನಿಮ್ಮ ಜೀವನದ ಧ್ಯೇಯವಾಗಿ ಮಾಡಿಕೊಳ್ಳಿ. ಏನಾಯಿತು ಎಂಬುದರ ಬಗ್ಗೆ ಅನಗತ್ಯ ಚಿಂತೆಗಳು, ಏನಾಗಲಿದೆ ಎಂಬುದರ ಬಗ್ಗೆ ಯೋಚಿಸುವುದನ್ನು ಅನಗತ್ಯ ವಿಷಯಗಳ ಬಗ್ಗೆ ಯೋಚಿಸಿ, ಹೆಚ್ಚು ಯೋಚಿಸಿ. ನಿಮ್ಮ ಅಮೂಲ್ಯ ಸಮಯ ಮತ್ತು ಮಾನಸಿಕ ಶಾಂತಿಯನ್ನು ವ್ಯರ್ಥ ಮಾಡಬೇಡಿ. ಏಕೆಂದರೆ ಕುಂಭರಾಶಿಯವರ ದೊಡ್ಡ ದೌರ್ಬಲ್ಯವೆಂದರೆ ಅವರು ಒಳಗೆ ಬೇಗನೆ ಭಯಭೀತರಾಗುತ್ತಾರೆ. ಮೇಲ್ನೋಟಕ್ಕೆ ಅವರು ತುಂಬ ಗಂಭೀರವಾಗಿ ಕಾಣುತ್ತಾರೆ. ಇತರರಿಗೆ ಎಷ್ಟೇ ಕಷ್ಟವಾದರೂ ಅವರು ಅವರಿಗೆ ಕರೆ ಮಾಡಿ ಧೈರ್ಯದಿಂದಿರಿ ಎಂದು ಹೇಳುತ್ತಾರೆ. ಅವರು ಅವರಿಗೆ ಧೈರ್ಯ ತುಂಬುತ್ತಾರೆ. ಆದರೆ ಅದೇ ಸಮಸ್ಯೆ ಅಥವಾ ಪರಿಸ್ಥಿತಿ ಅವರಿಗೆ ಬಂದಾಗ ಒಳಗೆ ಎಲ್ಲೋ ಒಂದು ಸಣ್ಣ ಭಯ ಪ್ರಾರಂಭವಾಗುತ್ತದೆ ಮತ್ತು ಅವರು ಸ್ವಲ್ಪ ತಡೆ ಹಿಡಿಯಲು ಪ್ರಯತ್ನಿಸುತ್ತಾರೆ. ಇದು ನಿಮ್ಮ ಸ್ವಭಾವ. ಆದರೆ ಈಗ ಇದನ್ನು ಬದಲಾಯಿಸುವ ಸಮಯ ಬಂದಿದೆ. ಕುಂಭರಾಶಿಯವರು ಧೈರ್ಯ ಮತ್ತು ಸಾಹಸದ ದೇವತೆ ಎಂಬುದನ್ನು ಯಾವಾಗಲೂ ನೆನಪಿಡಿ. ನೀವು ಹೆಚ್ಚು ಧೈರ್ಯಶಾಲಿಗಳಾಗಿದ್ದಷ್ಟು ಲಕ್ಷ್ಮೀ ದೇವಿಯು ನಿಮ್ಮ ಬಳಿಗೆ ವೇಗವಾಗಿ ಬರುತ್ತಾಳೆ. ನೀವು ಹೆಚ್ಚು ಧೈರ್ಯಶಾಲಿ ನಿರ್ಧಾರಗಳನ್ನು ತೆಗೆದುಕೊಂಡಷ್ಟು ಹೆಚ್ಚು ಯಶಸ್ಸು ನಿಮ್ಮ ಪಾ ಪಾದಗಳಿಗೆ ಮುತ್ತಿಡುತ್ತದೆ. ಆದ್ದರಿಂದ ಈ ನವೆಂಬರ್ ತಿಂಗಳು ಕುಂಭರಾಶಿಯವರಿಗೆ ತುಂಬ ಶುಭವಾಗಿದೆ. ಇದು ಅದ್ಭುತವಾದ ತಿಂಗಳು. ಯಾವುದರ ಬಗ್ಗೆಯೂ ಚಿಂತಿಸಬೇಡಿ. ಕಷ್ಟಗಳು ಸಾಗರದ ಅಲೆಗಳಂತೆ ಅವು ಬಂದು ಹೋಗುತ್ತವೆ. ಕಷ್ಟಗಳಿಗೆ ಹೆದರಿ ನೀವು ಎಂದಾದರೂ ಒಂದು ಹೆಜ್ಜೆ ಹಿಂದಕ್ಕೆ ಇಟ್ಟಿದ್ದೀರಾ? ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯು ಒಂದು ಹೆಜ್ಜೆ ಹಿಂದಕ್ಕೆ, ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯು ಯಶಸ್ಸಿನ ಹೆಜ್ಜೆಯಾಗಿರುತ್ತದೆ.
ಆದ್ದರಿಂದ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಿನಿಂದ ನಿಮ್ಮ ಹಂತವು ಒಂದು ನೂರು ಪ್ರತಿ ಬದಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬೆಳಕಾಗುತ್ತದೆ. ನೀವು ಬಹಳ ಲಾಭದಾಯಕ ಮತ್ತು ಸಂತೋಷದ ಜೀವನವನ್ನು ನಡೆಸಲಿದ್ದೀರಿ. ಅದು ಕುಟುಂಬದ ವಿಷಯಗಳಲ್ಲಿರಲಿ ಅಥವಾ ಆರ್ಥಿಕ ವಿಷಯಗಳಲ್ಲಿರಲಿ, ಅದು ನಿಮ್ಮ ಉದ್ಯೋಗ ಅಥವಾ ವ್ಯವಹಾರದಲ್ಲಿರಲಿ, ನೀವು ಸಮಾಜದಲ್ಲಿ ವಿಶೇಷ ಮತ್ತು ಉತ್ತಮ ಮನ್ನಣೆಯನ್ನು ಸಾಧಿಸುವಿರಿ. ನಿಮ್ಮ ಮಾತಿನ ಮೌಲ್ಯ ಹೆಚ್ಚಾಗುತ್ತದೆ. ನಿಮ್ಮ ಅಸ್ತಿತ್ವಕ್ಕೆ ಒಂದು ಅರ್ಥವಿರುತ್ತದೆ. ಈ ತಿಂಗಳು ಕುಂಭರಾಶಿಯವರಿಗೆ ಉನ್ನತ ಮತ್ತು ವಿಶೇಷ ಸ್ಥಾನದಲ್ಲಿ ನಿಲ್ಲಲು ನಿಮಗೆ ಸುವರ್ಣಾವಕಾಶಗಳು ಸಿಗುತ್ತವೆ. ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ಕುಂಭರಾಶಿಯವರು ತುಂಬ ಒಳ್ಳೆಯವರು. ನಾನು ಯಾವಾಗಲೂ ಇದನ್ನೇ ಹೇಳುತ್ತೇನೆ. ಕುಂಭರಾಶಿಯವರು ದಯಾಳು ಹೃದಯ ಮತ್ತು ಕರುಣಾಳು ಸ್ವಭಾವದ ಜನರು. ನಾವು ಅವರ ಜೀವನವನ್ನು ಹಿಂತಿರುಗಿ ನೋಡಿದರೆ ಅವರದ್ದು ಚಿಕ್ಕ ವಯಸ್ಸಿನಿಂದಲೂ ಅನೇಕ ಕಷ್ಟಗಳು ಮತ್ತು ಏರಿಳಿತಗಳಿಂದ ತುಂಬಿದ ಪ್ರಯಾಣವಾಗಿತ್ತು ಎಂದು ನಾವು ನಿಸ್ಸಂದೇಹವಾಗಿ ಹೇಳಬಹುದು. ಅವರು ಅನೇಕ ಅವಮಾನಗಳು ಮತ್ತು ಆರೋಪಗಳನ್ನು ಮೌನವಾಗಿ ಸಹಿಸಿಕೊಂಡು ಇತಿಹಾಸವನ್ನು ಹೊಂದಿದ್ದಾರೆ ಮತ್ತು ಅವರು ದೀರ್ಘಕಾಲದವರೆಗೂ ಬಹಳಷ್ಟು ಅನುಭವಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೂ ಸಹ ಅವರು ತಮ್ಮ ಗೆಳೆಯರ ಸಣ್ಣ ಆಸೆಗಳನ್ನು ಸಹ ಪೂರೈಸಲು ಸಾಧ್ಯವಾಗುವುದಿಲ್ಲ ಮತ್ತು ಎಲ್ಲದಕ್ಕೂ ಹೊಂದಿಕೊಳ್ಳುವುದು ಅವರಿಗೆ ಅಭ್ಯಾಸವಾಗುತ್ತದೆ. ಈ ಹೊಂದಾಣಿಕೆಯೇ ಅವರನ್ನು ಜೀವನದಲ್ಲಿ ಹಿಂದಕ್ಕೆ ಹಿಡಿದಿಟ್ಟುಕೊಳ್ಳುತ್ತದೆ, ಬೆಳೆಯದಂತೆ ತಡೆಯುತ್ತದೆ. ಅವರು ಸುತ್ತಮುತ್ತಲಿನ ಜನರು ಅವರನ್ನು ಅದಕ್ಕೆ ಒಗ್ಗಿಸುವಂತೆ ಮಾಡಬಹುದು ಅಥವಾ ಇವರ ಕುಟುಂಬದ ಸಂದರ್ಭಗಳು ಅವರಿಗೆ ಹಾಗೆ ಕಲಿಸಬಹುದು. ಸಾಮಾನ್ಯವಾಗಿ ಹೊಂದಿಕೊಳ್ಳುವುದು, ಇತರರಿಗೆ ಮುಖ ತೋರಿಸುವುದು. ಅವರು ತಮ್ಮ ಎಲ್ಲ ಆಸೆಗಳನ್ನು, ಭರವಸೆಗಳು ಮತ್ತು ಮಹತ್ವಾಕಾಂಕ್ಷೆಗಳನ್ನು ತಮ್ಮ ಹೃದಯದಲ್ಲಿ ಹೂತು ಹಾಕಿ ತಮ್ಮ ಸಂತೋಷವನ್ನು ತ್ಯಾಗ ಮಾಡಿ ತಮ್ಮ ಜೀವನವನ್ನು ನಡೆಸುತ್ತಾರೆ. ಹಾಗೆ ಹೇಳಬಹುದು. ಕುಂಭರಾಶಿಯ ಜನರನ್ನು ಹತ್ತಿರದಿಂದ ಗಮನಿಸಿದರೆ ಅವರು ವೈಯಕ್ತಿಕವಾಗಿ ತುಂಬ ತುಂಬ ಒಳ್ಳೆಯ ಸ್ವಭಾವದವರು. ವಾಸ್ತವವಾಗಿ ಅವರು ಮೇಲ್ನೋಟಕ್ಕೆ ಸ್ವಲ್ಪ ಕೋಪ ತೋರಿಸುತ್ತಾರೆ, ಅವರು ಗಂಭೀರವಾಗಿ ಕಾಣುತ್ತಾರೆ. ಆದರೆ ವಾಸ್ತವವಾಗಿ ಅವರು ತುಂಬ ತುಂಬ ಸೂಕ್ಷ್ಮ ವ್ಯಕ್ತಿಗಳು. ಅವರು ತುಂಬ ಸೂಕ್ಷ್ಮ ಮನಸ್ಸನ್ನು ಹೊಂದಿರುತ್ತಾರೆ. ಯಾರಾದರೂ ತಪ್ಪಾಗಿ ಒಂದು ಸಣ್ಣ ಮಾತನ್ನು ಹೇಳಿದರೆ ಅವರು ಅದರ ದಿನವಿಡೀ ಯೋಚಿಸುತ್ತಾರೆ. ನಾನು ಅವರಿಗೆ ಆ ಮಾತನ್ನು ಏಕೆ ಹೇಳಬೇಕು? ಆ ಮಾತನ್ನು ನನಗೆ ಹೇಳಲು ಕಾರಣಗಳೇನು? ನಾನು ನಿಜವಾಗಿ ಏನು ತಪ್ಪು ಮಾಡಿದೆ? ಅವರು ನನ್ನಿಂದ ಏನು ನಿರೀಕ್ಷಿಸಿದ್ದರು ಮತ್ತು ಅವರನ್ನು ಅಸಮಾಧಾನಗೊಳಿಸಿದರು? ನಿನಗೆ ಏನು ಸಿಗದ ಕಾರಣ ನೀನು ಹೀಗೆ ಹೇಳಿದ್ದೀಯಾ ಎಂದು ಅವರು ಹೇಳುತ್ತಾರೆ. ಮತ್ತು ಒಂದು ಸಣ್ಣ ಪದಕ್ಕಾಗಿ ನಾಲ್ಕೈದು ರೀತಿಯಲ್ಲಿ ಯೋಚಿಸುತ್ತಾರೆ. ಈ ಪದವನ್ನು ಮನಸ್ಸಿನಲ್ಲಿ ಪದೇ ಪದೇ ನೆನಪಿಸಿಕೊಳ್ಳುತ್ತಾರೆ ಮತ್ತು ಖಿನ್ನತೆಗೆ ಒಳಗಾಗುತ್ತಾರೆ. ಅವರು ತಮ್ಮೊಳಗೆ ಖಿನ್ನತೆಗೆ ಒಳಗಾಗುತ್ತಾರೆ. ಹಾಗಾಗಿ ಅವರು ಆ ನೋವನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ನಾಲ್ಕು ಗೋಡೆಗಳ ಒಳಗೆ ಒಂಟಿಯಾಗಿ ಅಳುತ್ತಾರೆ. ಅವರು ಅಂತಹ ಸೂಕ್ಷ್ಮ ಮನಸ್ಥಿತಿಯನ್ನು ಹೊಂದಿದ್ದಾರೆ ಎಂದು ಹೇಳಬಹುದು. ಕುಂಭರಾಶಿಯವರು ಸಹ ನೋಡಲು ತುಂಬ ಆಕರ್ಷಕ ಮತ್ತು ಸುಂದರವಾಗಿರುತ್ತಾರೆ. ನಾವು ಪುರುಷರನ್ನು ಗಮನಿಸಿದರೂ ಅಥವಾ ಮಹಿಳೆಯರನ್ನು ಗಮನಿಸಿದರೂ ಕುಂಭರಾಶಿಯ ಮಹಿಳೆಯರು ಚೆನ್ನಾಗಿ ಅಂದ ಮಾಡಿಕೊಂಡವರು.
ಮಧ್ಯಮ ಎತ್ತರ ಮತ್ತು ಉತ್ತಮ ನೋಟವನ್ನು ಹೊಂದಿರುತ್ತಾರೆ. ಪುರುಷರು ಸಹ ಸರಾಸರಿ ಎತ್ತರದವರಾಗಿರುತ್ತಾರೆ. ಅವರು ಎತ್ತರ ಮತ್ತು ಆಕರ್ಷಕರು. ಇಬ್ಬರು ಸುಂದರ ಮತ್ತು ಸುಂದರವಾದ ಕೂದಲನ್ನು ಹೊಂದಿದ್ದಾರೆ. ಪುರುಷರು ಸುಂದರ ಮತ್ತು ಸುಂದರವಾದ ಕೂದಲಿನ ಶೈಲಿಯನ್ನು ಹೊಂದಿದ್ದಾರೆ. ಮಹಿಳೆಯರು ಸುಂದರ ಮತ್ತು ದಪ್ಪ ಕಪ್ಪು ಕೂದಲನ್ನು ಹೊಂದಿರುತ್ತಾರೆ. ವಿಶೇಷವಾಗಿ ಅವರ ಹಣೆಯು ತುಂಬ ಅಗಲವಾಗಿರುತ್ತದೆ. ಇದು ಅವರ ಅದೃಷ್ಟ ಮತ್ತು ಬುದ್ಧಿವಂತಿಕೆಯ ಸಂಕೇತವಾಗಿದೆ. ಅವರ ಎಲ್ಲ ಸೌಂದರ್ಯವು ಅವರ ಕಣ್ಣುಗಳಲ್ಲಿ ಅವರ ಕಣ್ಣುಗಳಲ್ಲಿ ಅಡಗಿದೆ. ಅವರ ಮಾತು ಕೂಡ ತುಂಬ ಮೃದುವಾಗಿರುತ್ತದೆ. ಅದು ಇತರರನ್ನು ಆಕರ್ಷಿಸುತ್ತದೆ. ವಿಶೇಷವಾಗಿ ಕುಂಭರಾಶಿಯವರು ಇವರು ಯಾವುದೇ ಕುಟುಂಬದಲ್ಲಿ ಕುಟುಂಬ ಸದಸ್ಯರು ಅವರನ್ನು ಹೊಂದಿರುವುದು ನಿಜಕ್ಕೂ ಅದೃಷ್ಟ ಎಂದು ಹೇಳಬಹುದು. ಏಕೆಂದರೆ ಅವರು ತಮ್ಮ ಕುಟುಂಬಕ್ಕಾಗಿ ಯಾವುದೇ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ. ಆದರೆ ದುರದೃಷ್ಟವಶಾತ್ ಹಿಂದಿನ ಕಾಲಕ್ಕೆ ಹೋಲಿಸಿದರೆ ಈ ಕುಂಭರಾಶಿಯವರು ತಮ್ಮ ಅಧಿಪತಿಯ ಮೇಲೆ ಶನಿಯ ಪ್ರಭಾವದಿಂದಾಗಿ ಪ್ರಸ್ತುತ ಕೆಲವು ವಿವರಿಸಲಾಗದ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಅವರು ಕೆಲವು ಗಂಭೀರ ಮಾನಸಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಅವರು ಬಹುತೇಕ ಮುಗಿದಿದ್ದಾರೆ. ಅಂದರೆ ಮಾಡಬೇಕಾದ ಕೆಲಸಗಳು ಕೊನೆಯ ಕ್ಷಣದಲ್ಲಿ ನಿಲ್ಲುವುದರಿಂದ ಅವರು ಸ್ವಲ್ಪ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದಾರೆ ಅಂತಲೇ ಹೇಳಬಹುದು. ಕುಂಭರಾಶಿಯವರು ಅವರಿಗೆ ಸಹಾಯ ಮಾಡುವ ನೈಸರ್ಗಿಕ ಗುಣವನ್ನು ಹೊಂದಿದ್ದಾರೆ. ಅತಿ ಹೆಚ್ಚು ಅವರ ರಕ್ತದಲ್ಲಿದೆ ಅದು. ಉದಾಹರಣೆಗೆ, ಅವರ ಜೇಬಿನಲ್ಲಿ ಕೆಲವು ರೂಪಾಯಿಗಳಿದ್ದರೆ ಆ ಸಮಯದಲ್ಲಿ ಯಾರಾದರೂ ಹಸಿದಿರುವುದನ್ನು ನೋಡಿದರೆ ಅವರು ಅದರಿಂದ ಕನಿಷ್ಠ ಎರಡು ರೂಪಾಯಿಗಳನ್ನು ತೆಗೆದು ದಾನ ಮಾಡುತ್ತಾರೆ. ಕುಂಭರಾಶಿಯವರು ಉತ್ತಮ ಮನಸ್ಥಿತಿಯನ್ನು ಹೊಂದಿರುತ್ತಾರೆ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದು ಅವರಿಗೆ ಹುಟ್ಟಿನಿಂದಲೇ ಬರುವ ಅದ್ಭುತ ಗುಣ. ಹಾಗಾಗಿ ಕುಂಭರಾಶಿಯವರ ಪುಣ್ಯ ಕಾರ್ಯಗಳು ಈ ನವೆಂಬರ್ ತಿಂಗಳಿಂದ ಅವರನ್ನು ರಕ್ಷಿಸುತ್ತದೆ. ಹಾಗಾಗಿ ಇಂದಿನಿಂದ ಕುಂಭರಾಶಿಯವರು ಏನೇ ಮುಟ್ಟಿದರೂ ಅದು ಚಿನ್ನವಾಗುತ್ತದೆ. ಅವರು ಖಂಡಿತವಾಗಿಯೂ ಅದೃಷ್ಟವಂತರು ಎಂದು ನಾನು ಬಲವಾಗಿ ನಂಬುತ್ತೇನೆ. ಇದಲ್ಲದೆ ಈ ಕುಂಭರಾಶಿಯವರು ಅನೇಕರು ತಮ್ಮ ಸಂಬಂಧಿಕರು, ಸ್ನೇಹಿತರು ಅಥವಾ ರಕ್ತ ಸಂಬಂಧಿಗಳಲ್ಲಿ ಅವರ ಒಳ್ಳೆಯತನವನ್ನು ಬಳಸಿಕೊಂಡು ಅವರ ಮೂಲಕ ತಮ್ಮ ಅಗತ್ಯಗಳನ್ನು ಪೂರೈಸಿಕೊಂಡಿದ್ದಾರೆ. ಆದರೆ ದುರದೃಷ್ಟವಶಾತ್ ಅವರಿಗೆ ಏನಾದರೂ ಅಗತ್ಯವಿದ್ದಾಗ, ಅವರು ಯಾವುದೇ ಕಷ್ಟವನ್ನು ಎದುರಿಸಿದಾಗ, ಅವರು ಬಾಯಿ ತೆರೆದು ಸಹಾಯ ಕೇಳಿದಾಗ ಇತರರು ಯಾವುದೇ ಸಂದರ್ಭದಲ್ಲೂ ಅವರಿಗೆ ಸಹಾಯ ಮಾಡಲು ಮುಂದೆ ಬರುವುದಿಲ್ಲ. ಅವರು ಮುಖಂಟಿ ಅಂದರೆ ಮುಖಂಟಿಕುತ್ತಾರೆ. ಇದು ಈ ಕುಂಭರಾಶಿಯವರ ದೊಡ್ಡ ದುರದೃಷ್ಟ ಎಂದು ಹೇಳಬಹುದು. ಆದ್ದರಿಂದ ವಿಶೇಷವಾಗಿ ಕುಂಭರಾಶಿಯವರು ತಿಳಿದುಕೊಳ್ಳಬೇಕು. ಅತ್ಯಂತ ಮುಖ್ಯವಾದ ವಿಷಯವೆಂದರೆ, ನಾನೀಗ ಹೇಳಲಿರುವ ಅಂಶವು ಸರಿಯಾಗಿದೆ ಎಂದು ನೀವು ಭಾವಿಸಿದರೆ ಇದು ಒಂದು ಹಂಡ್ರೆಡ್ ಅಂದರೆ ನೂರು ಪ್ರತಿಶತ ಸರಿಯಾಗಿದೆ ಎಂದು ನಿಮ್ಮ ಹೃದಯದಿಂದ ಕಮೆಂಟ್ ಮಾಡಿ. ಏಕೆಂದರೆ ನಾವು ತೊಂದರೆಯಲ್ಲಿದ್ದಾಗ, ನಮಗೆ ಸಮಸ್ಯೆ ಇದ್ದಾಗ ಮತ್ತು ನಾವು ಸಹಾಯಕ್ಕೆ ಹೆಚ್ಚಿನ ಭರವಸೆಯಿಂದ ಕಾಯುತ್ತಿರುವಾಗ ಸಮಸ್ಯೆಯನ್ನು ಇತರರು ಪರಿಹರಿಸಿ ಪರಿಹರಿಸುತ್ತಾರೆ. ನಂತರ ನಾವು ಇತರರಿಂದ ಸಹಾಯವನ್ನು ಪಡೆಯದಿದ್ದರೆ ಆ ನೋವು ವರ್ಣ ವರ್ಣನಾತೀತ. ಇದಲ್ಲದೆ ಹಿಂದೆ ನಮ್ಮಿಂದ ಹಲವು ಬಾರಿ ಸಹಾಯ ಪಡೆದವರು ಈಗ ನಮಗೆ ಮೊಂಡುತನದ ಕೈ ತೋರಿಸಿದರೆ ಆ ನೋವು ಮತ್ತು ಅವಮಾನಗಳಲ್ಲಿ ಪದಗಳನ್ನು ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇದು ನಿಮ್ಮ ಜೀವನ, ಇದು ಹಾಗಾಗಿ ಸಂಭವಿಸುತ್ತದೆ. ನೀವು ಯಾವಾಗಲೂ ಒಂದೇ ರೀತಿ ಯೋಚಿಸುತ್ತೀರಿ, ಅಯ್ಯೋ ಇವರು ಸಂಬಂಧಿಕರು ನನ್ನ ರಕ್ತ ಸಂಬಂಧಿಗಳು, ಅವರಿಗೆ ಒಳ್ಳೆಯವನಲ್ಲದಿದ್ದರೆ ನಾನು ಅವರಿಗೆ ಸಹಾಯ ಮಾಡಲು ಹೇಗೆ ಹಿಂದೆ ಸರಿಯುತ್ತಿದ್ದಾರೆ, ನನಗಿಂತ ಕೆಟ್ಟ ಜನರು ಇರುತ್ತಾರೆ ಎಂದು ಯೋಚಿಸುತ್ತೀರಿ.
ಆದರೆ ಒಂದು ಕ್ಷಣ ಯೋಚಿಸಿ, ನಿಮ್ಮ ಮನಸ್ಸಿನಲ್ಲಿ ಎಷ್ಟೇ ಒಳ್ಳೆಯತನವಿದೆಯೋ, ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಪ್ರೀತಿ ಇದೆಯೋ, ಇತರರ ವ್ಯಕ್ತಿಯು ಸಹ ಅದರ ಅವರ ಮನಸ್ಸಿನಲ್ಲಿ ಅದೇ ಹೊಂದಿ ಅದನ್ನೇ ಹೊಂದಿರಬೇಕು. ಆದರೆ ಅವರಿಗೆ ನಿಮಗೆ ಅಗತ್ಯವಿರುವಾಗ ಮಾತ್ರ ನೀವು ಅವರನ್ನು ನೆನಪಿಸಿಕೊಳ್ಳುತ್ತೀರಿ ಮತ್ತು ಅವರ ಅಗತ್ಯಗಳನ್ನು ಪೂರೈಸಿದ ನಂತರ ಅವರು ನಿಮ್ಮನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತಾರೆ. ಇದು ಮತ್ತೆ ಸಂಭವಿಸಿದಾಗ ನೀವು ಅದರ ಬಗ್ಗೆ ಸ್ವಲ್ಪ ನೋವನ್ನು ಅನುಭವಿಸುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ನವೆಂಬರಲ್ಲಿ ಯಾವ ರೀತಿ ಇದೆ ಈ ಕುಂಭರಾಶಿಯವರ ಫಲಾಫಲ ಅನ್ನೋದನ್ನು ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ.